ನೀನು ಎಷ್ಟು ಜನ್ಮವನ್ನು ದಾಟಿಕೊಂಡು ಬಂದಿದ್ದೀ ಗೊತ್ತಾ? ನಿನ್ನ ಒಂದು ಜನ್ಮದಲ್ಲಿ ಆದ ಕರ್ಮ, ಒಂದು ಜನ್ಮದಲ್ಲಿ ಮಾಡಿದ ತಪ್ಪು, ಅದನ್ನು ಸರಿಪಡಿಸಬೇಕು ಅಂತ ಹೇಳಿದ್ರೆ ಅದೆಷ್ಟೋ ಜನ್ಮ ತಾಳಬೇಕು. ಚೈತನ್ಯ ಈಗ ಹೇಳುವ ವಿಚಾರವನ್ನು ಒಂದು ಚೈತನ್ಯ ಇದನ್ನು ತಕೊಳ್ತಾ ಉಂಟು ಅಂತ ಹೇಳುದು ಯಾವುದೋ ಒಂದು ರೀತಿಯಲ್ಲಿ. ಆಗ ಅದು ಇನ್ನೊಂದು ರೀತಿಯಲ್ಲಿ ಮಾತಾಡ್ತಾ ಉಂಟು. ಹಾಗೆ ವೆಳ್ಳಿಂಗಿರಿ ಮಲೆ ಇದೆ ಅಲ್ವಾ, ಆ ವೆಳ್ಳಿಂಗಿರಿ ಮಲೆ ಪ್ರಸಾದ, ಆ ಮೇಲಿನ ಬೆಟ್ಟದ ಒಂದು ಆ ಮಣ್ಣು ಉಂಟಲ್ವ, ಸಾವಿರಾರು ಭಕ್ತರುಗಳು ತುಳಿದ ಮಣ್ಣು, ಅದು ಎಲ್ಲದಕ್ಕೂ ಪರಿಹಾರ ಕೊಡ್ತದೆ ಎಂಬ ನಂಬಿಕೆ ನನಗೆ. ನಾನು ಎಂಬ ಒಂದು ಅಹಂಕಾರ ಉಂಟಲ್ವ, ನನ್ನಿಂದ ಆಗ್ತದೆ, ನಾನು ಮಾಡ್ತೇನೆ, ನಾನು ಮಾಡ್ತೇನೆ, ನಾನು ನಾನು ಅಂತ ಹೇಳ್ತಾರೆ ಅವರು. ಅವರಿಗೆ ಆ ಮಲೆ ಸರಿಯಾದ ಪಾಠ ಕಲಿಸಿಕೊಡ್ತದೆ. ಆ ಸತ್ಯ ಪ್ರಸಾದ ಯಾವುದೋ ಒಂದು ವಿಷಯಕ್ಕೆ ತಡೆ ಆಗ್ತದೆ ಅಂತ ಹೇಳಿದರು, ಅದಕ್ಕೂ ಕಾರಣ ಇದೆ. ಅರ್ಥ ಆಯ್ತಾ? ಅದಕ್ಕೂ ಅನೇಕ ರೀತಿಯ ಕಾರಣಗಳಿವೆ. ಕಾರಣ ಮರ್ತು ಹೋಯ್ತು, ಬಿಟ್ಟು ಹೋದೆವು, ಸಾವಿರ ವಿಚಾರ ಇರ್ಬೋದು. ಆದರೆ ಸತ್ಯದೊಂದು ಕಾರಣ ಬೇರೆ ಇರ್ತದೆ. ಒಬ್ಬ ಭಕ್ತ ಶಿವನ ಹತ್ರ ಹೋಗ್ತಾನೆ. ಶಿವನ ಹತ್ರ ಹೋಗಿ ಕೇಳ್ತಾನೆ. ಏನ್ ಕೇಳ್ತಾನೆ? ನನ್ನ ಕಷ್ಟ ಏನು ಮಾಡಿದ್ರು ಪರಿಹಾರ ಆಗುದಿಲ್ಲ, ನನ್ನ ಕಷ್ಟ ಏನು ಮಾಡಿದ್ರು ಪರಿಹಾರ ಆಗ್ತಾ ಇಲ್ಲ, ಏನು ಮಾಡೋದು, ಇದಕ್ಕೇನು ಪರಿಹಾರ ಅಂತ ಹೇಳ್ತಾನೆ. ಶಿವನ ಹತ್ರ ಕೇಳು ಭಕ್ತ. ಆಗ ಶಿವ ಹೇಳ್ತಾನೆ, ನೀನು ಶಿವಭಕ್ತನೇ ಆಗಿರ್ಬೋದು, ನೀ ಶಿವಭಕ್ತನ ಇನ್ನೂ ನೀನು ಪರಿಪೂರ್ಣನಾಗ್ಲಿಲ್ಲ, ಆದ್ರೂ ಕೂಡ ನೀನು ಎಷ್ಟೋ ಜನ್ಮವನ್ನು ಕಳೆದು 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 ಮಾಡಿದ ಪಾಪವನ್ನೆಲ್ಲ ಕಳೆದು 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 ಈಗ ನಿನಗೆ ಶಿವನಾಮ ಸ್ಮರಣೆ ಅದೆಷ್ಟೋ ಜನ್ಮದಿಂದ ಸಿಕ್ಕಿ ಇವತ್ತು ನಾನು ನಿನಗೆ ಒಂದು ದರ್ಶನ ಭಾಗ್ಯವನ್ನು ಕರುಣಿಸ್ಲಿಕ್ಕೆ ಆಯ್ತು. ಈ ದರ್ಶನ ಸಿಗಬೇಕು ಅಂತ ಹೇಳಿದ್ರೆ ನೀನು ಎಷ್ಟು ಜನ್ಮವನ್ನು ದಾಟಿಕೊಂಡು ಬಂದಿದ್ದೀ ಗೊತ್ತಾ? ನಿನ್ನ ಒಂದು ಜನ್ಮದಲ್ಲಿ ಆದ ಕರ್ಮ, ಒಂದು ಜನ್ಮದಲ್ಲಿ ಮಾಡಿದ ತಪ್ಪು, ಅದನ್ನು ಸರಿಪಡಿಸಬೇಕು ಅಂತ ಹೇಳಿದ್ರೆ ಅದೆಷ್ಟೋ ಜನ್ಮ ತಾಳಬೇಕು. ಒಂದೆರಡು ಜನ್ಮ ಅಲ್ಲ, ಒಂದು ಮನುಷ್ಯ ಜನ್ಮದ ಶ್ರೇಷ್ಠತೆ ನೀವು. ಮನುಷ್ಯ ಜನ್ಮಕ್ಕೆ ನಾವು ಅಷ್ಟು ಶುದ್ಧದಿಂದ ಬಂದಿರ್ತೇವೆ. ಮನುಷ್ಯ ಜನ್ಮನ ಅರ್ಥ ಮಾಡಿಕೊಳ್ಳಲು ನಾನು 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 ಅಂತೇಳಿ ಜೀವನ ಮಾಡ್ತೇವೆ ಅಂತ ಹೇಳುದು. ಆಗ ಶಿವ ಏನ್ ಹೇಳ್ತಾನೆ ಗೊತ್ತುಂಟ? ನಿನ್ನ ಎಲ್ಲಾ ವಿಷಯಗಳು ಪರಿಹಾರ ಆಗಬೇಕು ಅಂತ ಹೇಳಿ ಸಾವಿರಾರು ಕೋಟ್ಯಾಂತರ ಕೋಟಿ ಭಕ್ತರುಗಳು ತುಳಿದ ಮಣ್ಣನ್ನು ನಿನ್ನ ಮೇಲೆ ವಿಭೂತಿಯಾಗಿ ಹಾಕಿದೆ. ಯಾವಾಗಲೂ ಅದನ್ನು ತೆಗೆದು ಉಜ್ಜಿಕೊ, ಅದನ್ನು ಸ್ವಲ್ಪ ಅರ್ದು ನೀರಿಗೆ ಹಾಕಿ ಕುಡಿದು ಬಿಡು, ಆಗ ನಿನಗೆ ಪಾಪ ಪರಿಹಾರ ಆಗ್ತದೆ. ಆಗ ನಿನಗೆ ಪಾಪ ಪರಿಹಾರ ಆಗ್ತದೆ.
ಈ ಸತ್ಯ ಕೂಡ 100ಕ್ಕೆ 100 ಸತ್ಯ. ಇದು ಅನುಭವಿಸಿ ಹೇಳ್ತೇನೆ ನಾನು ಕೂಡ. ವೆಳ್ಳಿಂಗಿರಿ ಮಲೆಯ ಮಣ್ಣು ಇದೆ ಅಲ್ವಾ, ಅಲ್ಲಿ ಪವಿತ್ರವಾದ ಆ ಸ್ಥಿತಿ, ವಿಭೂತಿ ಸ್ಥಿತಿ ಉಂಟಲ್ವ, ಆ ಮಲೆಯ ಹೋಗ್ತಾ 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 ಲಕ್ಷಾಂತರ ಜನಗಳು ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ Guruve Sharanam ಅಂತ ಹೇಳಿ ಒಂದು ಸತ್ಯದಲ್ಲಿ ಆ ಯಾತ್ರೆ ಅಂದ್ರೆ ಸತ್ಯ ಯಾತ್ರೆ, ಅರ್ಥ ಆಯ್ತಲ್ವ? ಹೇಳುದು ಜೀವ ರಿಸೀವ್ ಮಾಡ್ತಾ ಉಂಟು ಅಂತ ಹೇಳುದು, ಅರ್ಥ ಆಯ್ತಾ? ಒಂದು ಶಕ್ತಿ ವಿಷಯವನ್ನು ತಕೊಳ್ತಾ ಉಂಟು ಚೈತನ್ಯ. ಈಗ ಹೇಳುವ ವಿಚಾರವನ್ನು ಒಂದು ಚೈತನ್ಯ ಇದನ್ನು ತಕೊಳ್ತಾ ಉಂಟು ಅಂತ ಹೇಳುದು ಯಾವುದೋ ಒಂದು ರೀತಿಯಲ್ಲಿ. ಆಗ ಅದು ಇನ್ನೊಂದು ರೀತಿಯಲ್ಲಿ ಮಾತಾಡ್ತಾ ಉಂಟು. ಆ ಮಾತಿಗೆ ಹೆಸರೇ ಈ ಕೆಮ್ಮು ಅಂತ ಹೇಳುದು. ಅರ್ಥ ಆಯ್ತಾ? ಬೇರೆ ಏನು ಹಾಗೆ ಕೆಮ್ಮು ಬಂದ್ರೆ ಟೆನ್ಷನ್, ಅಯ್ಯೋ ಡಿಸ್ಟರ್ಬ್ ಆಗ್ತದೆ. ಇಲ್ಲ ಇಲ್ಲ, ಕ್ಷಣ ಕ್ಷಣ ಎವ್ರಿ ಸೆಕೆಂಡ್ ಕೂಡ ಅದು ಇಂಪಾರ್ಟೆಂಟ್. ಹಾಗೂ ವಿಚಾರಗಳೆಲ್ಲವೂ ಅದು ಕಾಲಕ್ಕೆ ಸಂಬಂಧಪಟ್ಟದ್ದೇ ಅಂತ ಹೇಳುದು. ಹಾಗೆ ವೆಳ್ಳಿಂಗಿರಿ ಮಲೆ ಇದೆ ಅಲ್ವಾ, ಆ ವೆಳ್ಳಿಂಗಿರಿ ಮಲೆ ಪ್ರಸಾದ, ಆ ಮೇಲಿನ ಬೆಟ್ಟದ ಒಂದು ಆ ಮಣ್ಣು ಉಂಟಲ್ವ, ಸಾವಿರಾರು ಭಕ್ತರುಗಳು ತುಳಿದ ಮಣ್ಣು, ಅದು ಎಲ್ಲದಕ್ಕೂ ಪರಿಹಾರ ಕೊಡ್ತದೆ ಎಂಬ ನಂಬಿಕೆ ನನಗೆ 100%. ಅದು ಅಲ್ಲಿ ಒಂದು ಸಲ ಒಬ್ಬರು ಹೋಗಿ ಬಂದ್ರೆ ಸಾಕು, ಅದು ಜೀವನ ಅಲ್ಲಿ ಪರಿವರ್ತನೆ ಆಗ್ಲೇಬೇಕು. ಯಾಕೆಂದ್ರೆ ಅಷ್ಟು ಸತ್ಯದಲ್ಲಿ ಹೋಗುದು. ಈಗ ಹಿಮಾಲಯಕ್ಕೆ ಹೋಗ್ಬೋದು, ಅಲ್ಲಿಗೆ ಹೋಗ್ಬೋದು, ಇಲ್ಲಿಗೆ ಹೋಗ್ಬೋದು. ಅಲ್ಲಿ ವ್ಯತ್ಯಾಸ ಏನು ಗೊತ್ತುಂಟಾ? ಅಲ್ಲಿ ಮರಣ ಬರುದು ಗೊತ್ತಾಗುದು. ಇಲ್ಲಿ ಹಿಮಾಲಯದಲ್ಲಿ ಇನ್ನೊಂದು ಕೆಲವು ಕ್ಷೇತ್ರಗಳು ಟಕ್ಕ ಅಂತೇಳಿ ಯಾವುದೋ ಒಂದು ರೀತಿಯಲ್ಲಿ ಹಿಮ ಬಿದ್ದು ಹಿಮಪಾತವಾಗಿ ಸಡನ್ ಹೇಗೂ ಬೇಕಾದ್ರೆ ಮಾಯ ಆಗಿ ಹೋಗ್ಬೋದು. ಆದ್ರೆ ಈ ಕಾಡು ಬೆಟ್ಟ ಬಂಡೆ ಗುಡ್ಡೆ ಎಲ್ಲ ಉಂಟಲ್ಲ, ಇಲ್ಲಿ ಏನಾದ್ರೂ ಸ್ವಲ್ಪ ವ್ಯತ್ಯಾಸ ಆದ್ರೆ ಆ ಮರಣದ ಭಯ ಉಂಟಲ್ಲ, ಕ್ಷಣ ಕ್ಷಣಕ್ಕೂ ಹೇಳ್ತಾ ಇರ್ತದೆ. ನಾನು ಎಂಬ ಒಂದು ಅಹಂಕಾರ ಉಂಟಲ್ವ, ನನ್ನಿಂದ ಆಗ್ತದೆ, ನಾನು ಮಾಡ್ತೇನೆ, ನಾನು ಮಾಡ್ತೇನೆ, ನಾನು ನಾನು ಅಂತ ಹೇಳ್ತಾರಲ್ವ, ಅವರಿಗೆ ಆ ಮಲೆ ಸರಿಯಾದ ಪಾಠ ಕಲಿಸಿಕೊಡ್ತದೆ. ಒಂದೊಂದು ಹೆಜ್ಜೆ ಇಡ್ಲಿಕ್ಕೆ ಆಗುತ್ತದೆ. ಇದು ಅನುಭವದ ಮಾತು, ತುಂಬಾ ದಿನದ ಅನುಭವ ಬೇಡ ಇದು, ಜಸ್ಟ್ ಒಂದು 10-15 ದಿನದ ಅನುಭವದ ಮಾತು ಹೇಳುತ್ತೇನೆ. ಆ ಸತ್ಯ ಅಂತೇಳಿ ಇದ್ರೆ ಆ ಮಲೆ ಕೆಳಗೆ ಇಳಿಲಿಕ್ಕೆ ಬಿಡುದಿಲ್ಲ.
ಸತ್ಯ ಅಂತೇಳಿ ಅವನ ಒಳಗೊಂದು ಸತ್ಯ ಅಂತ ಇದ್ರೆ, ಒಂದು ಶುದ್ಧತೆ ಅಂತ ಇದ್ರೆ, ಒಂದು ಪವಿತ್ರತೆ ಅಂತ ಇದ್ರೆ, ಆ ಮಲೆ ಅವನಿಗೆ ಏನು ಬೇಕದು ಮಾಡಿಕೊಡ್ತದೆ. ಅವನಿಗೆ ಊಟ ಬೇಕಾ, ಊಟ ಕೊಡ್ತದೆ. ನೀರು ಬೇಕಾ, ನೀರು ತಂದು ಕೊಡ್ತದೆ. ಅವ ಒಬ್ಬ ಸಾಧು ಸಂತನಾಗಿದ್ದಾನ, ಅವನಿಗೊಂದು ಭಂಗಿ ಬೇಕಾ, ಅದು ತಂದು ಕೊಡ್ತದೆ. ಅವ ಒಬ್ಬ ಯಾವ ಸ್ಥಿತಿಯಲ್ಲಿ ಇದ್ದಾನೆ, ಆ ಸ್ಥಿತಿಯಲ್ಲಿ ಅವ ಸತ್ಯದಲ್ಲಿ ಇದ್ದಾನ, ಅವನಿಗೆ ಏನು ಬೇಕು ಅದು ತನ್ನಿಂದ ತಾನಾಗಿ ಆ ಮಲೆ ಕೊಡ್ತದೆ. ಯಾಕೆಂದ್ರೆ 18 ಸಿದ್ಧರುಗಳು, ಸಪ್ತ ಋಷಿಗಳು, ಸಪ್ತ ಕನ್ನಿಕೆಯರು, ಇನ್ನು ಅನೇಕ ಮಹಾಮಹಾ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಎಲ್ಲರೂ ಮಾಡಿದ ತಪಸ್ಸು ಮಾಡಿದ ಸ್ಥಳ ಅದು. ಒಂದೊಂದು ಮಲೆಯಲ್ಲಿ ಒಂದೊಂದು ಶಕ್ತಿಯನ್ನು ನಾವು ಅನುಭವಿಸ್ತಾ ಹೋಗುದು ಅಷ್ಟು ಸುಲಭ ಅದು. ಅಂತ ಬೆಳ್ಳಿಂಗಿರಿ ಮಲೆಯ ಪ್ರಸಾದ, ಆ ಸತ್ಯ ಪ್ರಸಾದ ಸಿಗುವುದು ಅಂದ್ರೆ ಪುಣ್ಯ. ಅದೆಷ್ಟೋ ಜನ್ಮದ ಪುಣ್ಯ, ಅದು ಸುಮ್ಮನೆ ಆಗುದಿಲ್ಲ ಅಂತ ಹೇಳುದು. ಅರ್ಥ ಆಯ್ತಾ? ಒಂದು ವಿಚಾರ. ಎರಡನೇ ವಿಚಾರ, ಆ ಸತ್ಯ ಪ್ರಸಾದ ಯಾವುದೋ ಒಂದು ವಿಷಯಕ್ಕೆ ತಡೆ ಆಗ್ತದೆ ಅಂತ ಹೇಳಿದ್ರು, ಅದಕ್ಕೂ ಕಾರಣ ಇದೆ. ಅರ್ಥ ಆಯ್ತಾ? ಅದಕ್ಕೂ ಅನೇಕ ರೀತಿಯ ಕಾರಣಗಳಿವೆ. ಕಾರಣ ಮರ್ತು ಹೋಯ್ತು, ಬಿಟ್ಟು ಹೋದೆವು, ಸಾವಿರ ವಿಚಾರ ಇರ್ಬೋದು. ಆದರೆ ಸತ್ಯದೊಂದು ಕಾರಣ ಬೇರೆ ಇರ್ತದೆ, ಅದು ಮುಟ್ಟುವುದಿಲ್ಲ ಅಲ್ಲಿವರೆಗೆ, ಕೊನೆಯವರೆಗೂ ಮುಟ್ಟುವುದು. ಇನ್ನು ಕೆಲವರಿಗೆ ಆ ಪ್ರಸಾದ ತನ್ನಿಂದ ತಾನೇ ಕೈಗೆ ಸಿಗ್ತದೆ, ಅದು ಪುಣ್ಯ ಆಗ್ತದೆ. ಇನ್ನು ಎಷ್ಟು ಕಷ್ಟಪಟ್ಟು ಈ ರಾವಣ ಆತ್ಮಲಿಂಗವನ್ನು ಕಷ್ಟಪಟ್ಟು ತಗೊಂಡು ಬಂದು ಕೊನೆಗೆ ಎಲ್ಲಿ ನಿಂತಿತ್ತದು? ಗೋಕರ್ಣದಲ್ಲಿ ಏನೋ ನಿಂತಿತ್ತು ಅಲ್ವಾ? ಆ ಅಮ್ಮನಿಗೆ ಬೇಕಾಗಿ ತಕೊಂಡು ಬರ್ತಾನೆ ರಾವಣನ ಅಮ್ಮನಿಗೆ ಬೇಕಾಗಿ ಆತ್ಮಲಿಂಗವನ್ನು. ಅದು ಆತ್ಮಲಿಂಗ ಅಲ್ಲಿಗೆ ಮುಟ್ಟಲಿಲ್ಲ, ಅದು ಗೋಕರ್ಣದಲ್ಲಿ ನಿಂತು. ಪ್ರಸಾದ ಪ್ರಸಾದ ಇದೆ, ಅದು ಆತ್ಮಲಿಂಗ ಅಲ್ಲಿ ನಿಂತ ಕಾರಣ ಅಷ್ಟು ದೊಡ್ಡ ಕ್ಷೇತ್ರವಾಯಿತು. ಆ ಪ್ರಸಾದ ಎಲ್ಲಿ ನಿಲ್ಬೇಕು ಅಲ್ಲಿ ನಿಲ್ತದೆ, ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತದೆ ಅಂತ ಹೇಳುದು. ಹಾಗೆ ಗುರುವಿನ ಆಶೀರ್ವಾದ ಯಾರಿಗೆ ಯಾವಾಗ ಹೇಗೆ ಸಿಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾವ ಸಿದ್ಧರುಗಳು, ಯಾವ ಋಷಿಗಳು, ಯಾವ ಮುನಿಗಳು ಯಾರು ಅದು ಕೊಟ್ಟರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ದೇಹ ಆಗಿರ್ಬೋದು, ಆ ದೇಹದ ಒಳಗಿನ ಅನೇಕ ರೀತಿಯ ಸ್ಥಿತಿಗಳನ್ನು ಆ ದೇಹಕ್ಕೆ ಗೊತ್ತಾಗದಾಗಿ ಆ ಶಕ್ತಿ ಮಾಡಿಸ್ತದೆ ಅಂತ ಹೇಳುದು. ಅರ್ಥ ಆಯ್ತಾ? ಶುಭವಾಗಲಿ. Thiruchitrambalam Guruve Sharanam. ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.